ಮಾಧವನ ಪೂಜಾರ್ಥವಾಗಿ ನಿಷೇಧ ಕರ್ಮವ ಮಾಡಿ ಧನ ಸಂಪಾದಿಸಲು ಸತ್ಪುಣ್ಯ ಕರ್ಮಗಳೆನಿಸಿಕೊಳ್ಳುತ್ತಿಹವು. ಸ್ವೋದರಂಭರಣಾರ್ಥ ನಿತ್ಯದಿ ಸಾಧು ಕರ್ಮವ ಮಾಡಿದರು ಸರಿ, ಎಯ್ದುವನು ದೇಹಾಂತರವ ಸಂದೇಹವಿನಿತಿಲ್ಲ.
ಅಚ್ಯುತೋ ಯೋ ಗುಣೈರ್ನಿತ್ಯಮೇವಾಖಿಲೈ ಪ್ರಚ್ಯುತೋ ಶೇಷದೋಷೈ ಸದಾ ಪೂರ್ತಿತ ಉಚ್ಯತೆ ಸರ್ವವೇದೋರುವಾದೈರಜ ಸ್ವಚ್ಛಿತೋ ಬ್ರಹ್ಮರುದ್ರೇಂದ್ರ ಪೂರ್ವೈ ಸದಾ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬಿಂಬೋಪಾಸನಾ ಸಂಧಿ ಪದ್ಯ 23. ಮಾಧವನ ಪೂಜಾರ್ಥವಾಗಿ ನಿಷೀಧ ಕರ್ಮವ ಮಾಡಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಹರಿಯ ಪ್ರೀತ್ಯರ್ಥವಾಗಿ ಸೇವಾ ಮಾಡುತ್ತಿರುವಾಗ ನಿಷೇಧ ಕರ್ಮಗಳನ್ನು ಕಾರಣಾಂತರಗಳಿಂದ ಮಾಡಿದರೂ ಅದರಿಂದ ಸಾಧಕನಿಗೆ ಬಾಧಕವಿಲ್ಲವೆಂದು ಹೇಳುತ್ತಾರೆ. ಶ್ರೀ ಲಕ್ಷ್ಮೀದೇವಿಯರಿಗೆ ಪ್ರಭುವು ನಿಯಾಮಕನೂ ಆದ ಮಾಧವನ ಪ್ರೀತ್ಯರ್ಥವಾಗಿ ಪೂಜಾ ರೂಪವಾದ ಯಾವ ರೀತಿಯ ಕರ್ಮಗಳನ್ನು ಮಾಡಿದರೂ ಅವು ಪುಣ್ಯ ಫಲಪ್ರದಗಳಾಗುವವು ಎಂದು ತಿಳಿಸುತ್ತಾರೆ. ಕರ್ಮಗಳಲ್ಲಿ ವಿಧಿ ಮತ್ತು ನಿಷೇಧ ಎಂದು ಎರಡು ಪ್ರಕಾರ. ಶ್ರುತಿ ಸ್ಮೃತಿರ್ ಹರಿರ್ಯಾಜ್ಞ ಎಂಬ ಶ್ರುತಿ ವಾಕ್ಯದಂತೆ ವಿಧದ ಕರ್ಮಗಳನ್ನು ಆಚರಿಸಬೇಕು. ನಿಷೇಧ ರೂಪವಾದ ಕರ್ಮಗಳು ತ್ಯಾಜ್ಯ ಎಂದು ಶ್ರೀಶನ ನಿಯಮ. ದೇವಪೂಜಾ, ಅತಿಥಿ ಸತ್ಕಾರ, ಗುರು ಹಿರಿಯರ ಶುಶ್ರೂಷಾ, ಕ್ಷೇತ್ರಯಾತ್ರೆ, ಸಂದರ್ಶನ, ಸಚ್ಛಾಸ್ತ್ರಗಳ ಅಧ್ಯಯನ ಮತ್ತು ಮನನ, ಪಾಠ ಪ್ರವಚನಗಳನ್ನು, ತ್ರಿಕಾಲ ಸಂಧ್ಯಾವಂದನೆ, ಶ್ರೀಹರಿನಾಮ ಸಂಕೀರ್ತನೆ ಇತ್ಯಾದಿಗಳೆಲ್ಲವೂ ಸತ್ಕಾರ್ಯಗಳು, ವಿಧಿಗಳು. ಅಭಕ್ಷ್ಯ ಭಕ್ಷಣ, ಅಗಮ್ಯ ಗಮನ, ಅನಾಚಾರ, ಅಪೇಯಪಾನ, ಅಹಂಕೃತ್ವ, ಸ್ವಾಭಿಮಾನ, ವಂಚನೆ, ದ್ರೋಹ ಇತ್ಯಾದಿಗಳು ನಿಷೇಧ ರೂಪವಾದ ದುಷ್ಕರ್ಮಗಳು. ಇತರರನ್ನು ಯಾಚಿಸಿ ದ್ರವ್ಯ ಸಂಪಾದನೆ ಮಾಡಿ ತನ್ಮೂಲಕ ದೇವಪೂಜಾ ರೂಪವಾಗಿ ಮಾಡುವ ಕರ್ಮಗಳು ನಿಷಿದ್ಧವೆನಿಸಿದರೂ ಮಾಧವನ ಪ್ರೇರಣೆಯು ಮಾಧವನ ಪ್ರೀತ್ಯರ್ಥವಾಗಿ ಮಾಡಿದರೆ ಅವು ನಿಷೇಧ ಕರ್ಮಗಳೆನಿಸದೆ ಪುಣ್ಯ ಫಲದಾಯಕವಾಗುವವು. ಕೇವಲ ವಿಷ್ಣು ಪ್ರೀತ್ಯರ್ಥವಾಗಿ ಕೆಲವು ವಿಶೇಷ ಸಂದರ್ಭಗಳಲ್ಲಿ ನಿಷೇಧ ಕರ್ಮಗಳನ್ನು ಆಚರಿಸಿದರೂ ಸಂಪಾದಿತ ದ್ರವ್ಯವು ಸದ್ವಿನಿಯೋಗಕ್ಕೆ ಉಪಯೋಗವಾಗುವುದರಿಂದ ಸಪುಣ್ಯ ಕರ್ಮಗಳೇ ಎನಿಸುವವು. ಆದರೆ ಕೇವಲ ಸಂಸಾರ ಮೋಹಕ್ಕೆ ಒಳಗಾಗಿ ಉದರಂಭರಣಕ್ಕಾಗಿ ಸಾಧು ಕರ್ಮಗಳನ್ನು ಮಾಡಿದಾಗ್ಯೂ ಅವು ಪುಣ್ಯಫಲರೂಪವಾದ ಫಲರೂಪಗಳನ್ನು ನೀಡುವುದಿಲ್ಲ. ಅದಕ್ಕೆ ಬದಲಾಗಿ ಅನಂತ ಅನೇಕ ಜನ್ಮಾಂತರಗಳನ್ನು ಹೊಂದಿ ಭವಸಾಗರದ ಸುಳಿಯಲ್ಲಿ ಸಿಲುಕುವನೆಂದು ಕರ್ಮದ ರಹಸ್ಯವನ್ನು ದಾಸಾರ್ಯರು ತಿಳಿಸುತ್ತಾರೆ. ಜಡಕರ್ಮಗಳ ಲಕ್ಷಣ ಹೇಗಿರುತ್ತದೆ ಎಂದರೆ ಕೆಸರಿಂದ ಕೆಸರ ತೊಳೆದಂತೆ ಎಂದು ಶ್ರೀ ಗೋಪಾಲದಾಸರಾಯರ ಅಮೃತ ವಚನವಿದೆ. ಅಂದರೆ ಕೆಸರು ದೋಷಯುಕ್ತವಾದರೂ ವಿಷ್ಣು ಪ್ರೀತ್ಯರ್ಥವಾಗಿ ಮಾಡದ ಸಕಲ ಜಡಕರ್ಮಗಳೆಲ್ಲವೂ ಕೆಸರು ಮೆತ್ತಿದ ವಸ್ತುಗಳನ್ನು ಕೆಸರಿನಿಂದಲೇ ತೊಳೆಯುವ ಪ್ರಯತ್ನದಂತೆ ನಿಷ್ಫಲವೆನಿಸುವುದು. ಅವು ಕೇವಲ ಜಡಕರ್ಮಗಳೇ ಹೊರತು ಭಗವತ್ ಪ್ರೀತಿಗೆ ಕಾರಣವಾಗುವುದಿಲ್ಲ. ಒಂದು ಕರ್ಮಜನಿತ ಫಲವನ್ನು ಕಳೆದುಕೊಳ್ಳುವುದಕ್ಕೆ ಇನ್ನೊಂದು ಕರ್ಮವನ್ನು ಆಚರಿಸುವುದು ಯುಕ್ತವಾದುದಲ್ಲ. ಈ ರೀತಿ ಕರ್ಮಾಚರಣೆಯ ಮರ್ಮವನ್ನು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣ.